ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾವೊಂದು ಕಾಲು ಕೆ ಜಿಯಷ್ಟು ಅಂದರೆ ಇನ್ನೂರೈವತ್ತು ಗ್ರಾಮ್ನಷ್ಟು ಶಾವಿಗೆಯನ್ನು ಅಂದರೆ ತೊಗೊಂಡಿದ್ದೀನಿ ರೀ. ಈ ಶಾವಿಗೆಯಲ್ಲಿ ಒಂದು ಇವತ್ತು ರೆಸ್ಟೋರೆಂಟ್ ಶೈಲಿ ಒಳಗೆ ಒಂದು ಶಾವಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಇದು ಮಲೆನಾಡು ಸೈಡ್ ಮಾಡ್ತಾರೆ ರೀ ರೆಸ್ಟೋರೆಂಟ್ನಲ್ಲಿ. ಆ ಒಂದು ಸ್ಟೈಲಲ್ಲೇ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ನಾವು ಮದುವೆ ಮನೆಯ ಥರನೇ ಕ್ಯಾಬೇಜ್ ಪಲ್ಯ ಮಾಡಿದ್ದೆವು, ಅದಕ್ಕೆ ಕಮೆಂಟ್ ಕಳಿಸಿದ್ರಿ. ಮತ್ತು ಎಗ್ ಬುರ್ಜಿಗೆ ಕಮೆಂಟ್ ಕಳಿಸಿದ್ರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಸಪೋರ್ಟ್ ಮಾಡಿ. ಇವಾಗ ನಾವು ಇದನ್ನು ಹು ಚೆನ್ನಾಗಿ ಹುರ್ಕೋಬೇಕಾಗತ್ತೆ ರೀ. ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡಿದ್ದೇನೆ ರೀ. ಈ ಪಾತ್ರೆ ಒಳಗೆ ನೋಡಿರಿ, ಇವಾಗ ನಾನು ಸ್ವಲ್ಪನೇ ಆಯಿಲನ್ನು ಹಾಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ನಾವು ಶಾವಿಗೆಯನ್ನು ಹಾಕೋಣ. ಇವಾಗ ಇದನ್ನು ನೋಡಿರಿ ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಳ್ಳೋಣ ಆಯಿಲ್ನಲ್ಲೇ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಮಾಡಿಕೊಡ್ರಿ. ಲೈಟ್ ಗೋಲ್ಡನ್ ಬ್ರೌನ್ ಆದರೆ ಸಾಕು, ತುಂಬಾ ಬ್ರೌನ್ ಆಗೋದು ಬೇಡ. ಇವಾಗ ಇದನ್ನು ನೋಡಿರಿ ಒಂದು ಎರಡರಿಂದ ಎರಡೂವರೆ ನಿಮಿಷಗಳ ಕಾಲ ಸ್ವಲ್ಪನೇ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೇವೆ ರೀ. ಸ್ವಲ್ಪನೇ ಲೈಟಾಗಿ ನಮ್ಮದು ಕಲರು ಚೇಂಜ್ ಆಗಿದೆ ಶಾವಿಗೆದು. ಇವಾಗ ನಾನು ಇದನ್ನು ತೆಗೆದು ಇಟ್ಕೋತಾ ಇದ್ದೇನೆ ರೀ. ಇವಾಗ ನಾವು ಶಾವಿಗೆ ತೆಗೆದು ಇಟ್ಕೊಂಡಿರೋಂತಹ ಪಾತ್ರೆನಲ್ಲೇ ನೋಡಿರಿ, ಇವಾಗ ಇದಕ್ಕೇ ಇನ್ನೊಂದು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಇದು ಬಿಸಿ ಆದ ಹಾಗೆ ನೋಡಿರಿ, ಇದಕ್ಕೆ ನಾವು ಉದ್ದಿನಬೇಳೆ ಹಾಕ್ಕೊಳ್ಳೋಣ ಒಂದು ಟೇಬಲ್ ಸ್ಪೂನಷ್ಟು. ಇದಕ್ಕೆ ನೋಡಿರಿ ಒಂದು ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪನೇ ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸಹ ಇದರೊಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟ್ ಆಗಿರುತ್ತೆ ರೀ. ಸ್ವಲ್ಪ ಇದು ನಮ್ಮದು ಫ್ರೈ ಆಗ್ತಾ ಇದ್ದಾಗೆ ನೋಡಿರಿ, ಸ್ವಲ್ಪನೇ ದಪ್ಪ ದಪ್ಪ ಟೊಮೆಟೊವನ್ನು, ಹುಳಿ ಟೊಮೆಟೊ ತೊಗೊಂಡಿದ್ದೇನೆ. ಇದಕ್ಕೆ ಹುಳಿ ಟೊಮೆಟೊನ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ ರೀ. ಹಾಫ್ ಫ್ರೈ ಆದರೆ ಸಾಕು ಇದಕ್ಕೆ. ಇವಾಗ ಇದು ಫ್ರೈ ಆಗಿದೆ ರೀ. ಇದಕ್ಕೇ ನಾನು ಒಂದು ಅರ್ಧ ಹೋಳ್ನಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಈ ಕಡೆ ಮಲೆನಾಡು ಸೈಡ್ ನೋಡಿರಿ, ಜಾಸ್ತಿ ಅಂದರೆ ಕಾಯಿ ತುರಿನೇ ಯೂಸ್ ಮಾಡೋದು. ಹಾಗಾಗಿ ಇದನ್ನು ನಾನು ಇದರೊಟ್ಟಿಗೆ ಇವಾಗ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಇವಾಗ ನಮ್ಮದು ಇದು ರೆಡಿ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ಇಲ್ಲಿ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೇನೆ ರೀ. ಇದಕ್ಕೆ ಒಂದು ಕೊತ್ತಂಬರಿ ಕಟ್ಟು ಹಾಕೋತಾ ಇದ್ದೀನಿ ರೀ. ಇವಾಗ ಇದು ಸ್ವಲ್ಪನೇ ಹಾಫ್ ಫ್ರೈ ಮಾಡ್ಕೋಬೇಕ್ರಿ.
ಅಂದ್ರೆ ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದನ್ನು ಈ ಥರನೇ ಹಾಫ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದು ಇವಾಗ ನಮಗೆ ರೆಡಿ ಆಗಿದೆ ರೀ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ಸಹ ನಾವು ತೆಗೆದಿಟ್ಕೊಳ್ಳೋಣ.
ಇವಾಗ ನಮ್ಮದು ಶಾವಿಗೆ ಬೇಯಿಸೋಕ್ಕೆ ನಾನಿಲ್ಲಿ ನೀರನ್ನು ಬಿಸಿ ಮಾಡ್ಕೊಂಡಿದ್ದೇನೆ ರೀ. ಇದಕ್ಕೇ ನಮ್ಮದು ಶಾವಿಗೆಯನ್ನು ಹಾಕ್ಕೊಳ್ಳೋಣ. ಇವಾಗ ನಮ್ಮದು ಹಾಕೊಂಡಾಗಿದೆ ರೀ. ಇದನ್ನು ಒಂದು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮ್, ಅಂದರೆ ಹೈ ಫ್ಲೇಮ್ನಲ್ಲೇ ಇಟ್ಟು ನೋಡಿರಿ, ಒಂದು ನಿಮಿಷಗಳ ಕಾಲ ಇದನ್ನು ಬೇಯಿಸಿದ್ರೆ ಸಾಕು. ನಮ್ಮದು ನೋಡ್ಬೋದು ಶಾವಿಗೆ ರೆಡಿಯಾಗಿದೆ. ನಾವಿವಾಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ ರೀ.
ಇವಾಗ ನಮ್ಮದು ಶಾವಿಗೆ ಬಸ್ದಾದ್ಮೇಲೆ ನೋಡಿರಿ, ಇದಕ್ಕೆ ಒಂಚೂರು ನಾನು ತಣ್ಣೀರನ್ನು ಹಾಕೋತಾ ಇದ್ದೀನಿ ರೀ. ಅಂದರೆ ನಮಗಿದು ಶಾವಿಗೆ ಬಿಡಿ ಬಿಡಿಯಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಶಾವಿಗೆ ಈ ಥರನೇ ಬಿಡಿ ಬಿಡಿಯಾಗಿ ನೋಡ್ಬೋದು. ಇದು ನಮಗೆ ತುಂಬ ಬಿಡಿ ಬಿಡಿಯಾಗಿ ಬರುತ್ತೆ ರೀ. ನಾನಿಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೇನೆ ರೀ. ಇದರೊಳಗೇ ನಮ್ಮದು ಶಾವಿಗೆ ಹಾಕ್ಕೊಳ್ಳೋಣ. ಅಂದರೆ ನಮ್ಮ ಶಾವಿಗೆ ನೋಡಿರಿ ಕೆಳಗಡೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಥರ ನಾವು ಬಿಡಿಸ್ಕೊಂಡಾಗ ಇದು ಬಿಡಿ ಬಿಡಿಯಾಗಿ ಬರುತ್ತೆ ನೋಡ್ಬೋದು ರೀ. ನಮ್ಮದು ಕೈಗೆ ಯಾವುದೇ ಥರ ಇದು ಹತ್ತೋದಿಲ್ಲ, ಅಂದರೆ ಅಂಟಂಟಾಗಿ ಬರೋದಿಲ್ಲ. ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಶಾವಿಗೆ ಎಲ್ಲ ಬಿಡಿ ಬಿಡಿಯಾಗಿ ನಾವು ಬಿಡಿಸ್ಕೊಂಡು ಇಟ್ಕೊಂಡಿದ್ದೇವೆ. ಇವಾಗ ನಾ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಈ ಜಾರ್ನಾಗೆ ನೋಡಿರಿ, ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ನಾವು ತೆಂಗಿನಕಾಯಿ ಮತ್ತು ಹಸಿ ಇದು ಟೊಮೆಟೊವನ್ನು ಉದ್ದಿನಬೇಳೆ ಹಾಕಿ ಇದನ್ನು ನಾವು ಸ್ವಲ್ಪ ತರಿ ತರಿಯಾಗಿಯೇ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೇನೆ. ಇದಕ್ಕೇ ನೋಡಿರಿ ಒಂದು ಸ್ವಲ್ಪನೇ ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ ರೀ. ಮತ್ತು ನೋಡಿಬಿಟ್ಟು ಹಾಕೋಬೇಕಾಗತ್ತೆ ರೀ. ಸ್ವಲ್ಪನೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ ರೀ. ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ನಾನು ಸ್ವಲ್ಪ ತರಿ ತರಿಯಾಗಿಯೇ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ ಒಂದು ಸ್ವಲ್ಪನೇ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ ರೀ. ಮತ್ತು ನೋಡ್ಬೋದು ಸ್ವಲ್ಪ ಸಾಸಿವೆ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ ರೀ. ಸಾಸಿವೆ ಜೀರಿಗೆ ಸಿಡಿತಾ ಇದ್ದ ಹಾಗೆ ನೋಡಿರಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಶೇಂಗದ ಕಾಳನ್ನು ಹಾಕ್ಕೊಂಡಿದ್ದೇನೆ ರೀ. ಶೇಂಗದ ಕಾಳು ಆಪ್ಷನ್ನು, ನೀವು ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಸ್ವಲ್ಪ ನಮ್ಮದಿದು ಗರಿ ಗರಿ ಆಗಿದೆ ರೀ. ಇದಕ್ಕೇ ನೋಡಿರಿ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪನೇ ಇದಕ್ಕೆ ಫ್ರೈ ಮಾಡ್ಕೊಳ್ಳೋಣ ರೀ. ಫ್ರೈ ಆದಮೇಲೆ ನೋಡಿರಿ ಇದಕ್ಕೆ ಸ್ವಲ್ಪನೇ ನಾವು ಕರಿಬೇವು ಸೊಪ್ಪನ್ನು ಹಾಕೋಣ. ಇವಾಗ ನಾವು ಕರಿಬೇವು ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪನೇ ಬಾಡಿಸ್ಕೊಳ್ಳೋಣ ರೀ.
ತುಂಬ ಟೇಸ್ಟ್ ಇರುತ್ತೆ, ಒಂದು ಸತಿ ಮಾಡಿ ನೋಡಿ. ಇವಾಗ ನಮ್ಮದು ಹಾಫ್ ಫ್ರೈ ಆದರೆ ಸಾಕ್ರಿ, ಹಾಫ್ ಫ್ರೈ ಆಗಿದೆ. ಇವಾಗ ನೋಡಿರಿ, ನಾನು ಇದಕ್ಕೇ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ಇದು ಮಸಾಲ ಹಾಕಿದ್ಮ್ಯಾಗೆ ಸ್ವಲ್ಪ ಫ್ಲೇಮ್ ಸ್ಲೋ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಚೆನ್ನಾಗಿ ಇದ್ರ ಜೊತೆಗೆ ಮಿಕ್ಸ್ ಆಗಂಗೆ ಮಾಡ್ಕೊಳ್ಳಿ. ಸ್ವಲ್ಪನೇ ನೋಡಿರಿ, ಒನ್ ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಇದ್ರ ಜೊತೆಗೆ ಸ್ವಲ್ಪನೇ ಬಾಡಿಸ್ಕೋಬೇಕ್ರಿ ನಮಗೆ. ಇವಾಗ ನಮ್ಮದಿದು ಮಸಾಲ ರೆಡಿ ಆಗಿದೆ ರೀ. ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನಮ್ಮ ಶಾವಿಗೆಗೆ ನೋಡಿರಿ, ನಾವು ಇದನ್ನು ಮಿಶ್ರಣವನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಈಗ ನಾವು ಇದರೊಟ್ಟಿಗೆ ನೋಡಿರಿ, ನಮ್ಮದು ಶಾವಿಗೆ ಈ ಥರನೇ ಬಿಡಿ ಬಿಡಿಯಾಗಿ ಈ ಥರ ಎಲ್ಲವನ್ನು ತೊಗೊಂಡು ಬಿಟ್ಟು ಈ ಥರ ಮಾಡಬೇಕು ರೀ. ಇವಾಗ ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನು ಮಿಕ್ಸ್ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.